ಜನಾಂದೋಲನ ಸಂಘಟನೆ ವತಿಯಿಂದ ಬಡವರಿಗೆ ಸೂರು ಕಲ್ಪಿಸುವ ವಿಚಾರವಾಗಿ ಬೆಂಗಳೂರು ದಕ್ಷಿಣ ತಾಲೂಕು ಪಿಳ್ಳಗಾನಹಳ್ಳಿ ಗ್ರಾಮದಲ್ಲಿ ಕಳೆದ ಇಪ್ಪತ್ತು ವರ್ಷಗಳ ಹಿಂದೆಯೇ ಈ ಬಗ್ಗೆ ಕರ್ನಾಟಕ ಜನಾಂದೋಲನ ಸಂಘಟನೆ ವತಿಯಿಂದ ಅಧ್ಯಕ್ಷ ಕೆ ಮರಿಯಪ್ಪ ಹಾಗೂ ಸಿದ್ದಲಿಂಗಯ್ಯರವರ ಜೊತೆ ಸಂಘಟನೆ ಹಲವಾರು ಮುಖಂಡರು ಹೋರಾಟ ನಡೆಸಿದ ಫಲವಾಗಿ ಅಂದಿನ ಬಿಬಿಎಂಪಿಯು ಸಂಘಟನೆ ಹೆಸರಿನಲ್ಲಿ ಜಾಗ ಮಂಜೂರು ಮಾಡಿ ಆದೇಶ ಹೊರಡಿಸುತ್ತದೆ ಸುಮಾರು ಇಪ್ಪತ್ತರಿಂದ ಮೂವತ್ತು ಅಡಿ ಆಳ ಕೆಳಗಡ್ಡೆ ಇದ್ದ ಜಾಗವನ್ನು ಸಂಘಟನೆಯಿಂದ ಜಾಗವನ್ನು ಜೆಸಿಬಿ ಯಂತ್ರದಿಂದ ಸಮ ಮಾಡಿ ಸುಮಾರು ಇನ್ನೂರ ಎಪ್ಪತ್ತು ಜನ ಫಲಾನುಭವಿಗಳಿಗೆ ಮಂಜೂರು ಮಾಡಲಾಗಿದ್ದು ಈಗ ಫಲಾನುಭವಿಗಳು ತಮ್ಮ ಸ್ವಂತ ಹಣ ಹೊಂದಿಸಿ ಕೊಟ್ಟಿರುವ ಜಾಗದಲ್ಲಿ ಮನೆ ಕಟ್ಟಿಕೊಳ್ಳಲು ಮುಂದಾಗಿದ್ದಾರೆ ಆದರೆ ಈಗ ಇದನ್ನು ಸಹಿಸದ ಕೆಲ ಕಿಡಿಗೇಡಿಗಳು ಹಾಗೂ ಪಟ್ಟಬದ್ಧ ಹಿತಾಸಕ್ತಿಗಳು ಇಲ್ಲಿ ಬಂದು ಫಲಾನುಭವಿಗಳಿಗೆ ಮನೆ ಕಟ್ಟಲು ಬಿಡದೆ ಬೆದರಿಕೆ ಹಾಕುತ್ತಿದ್ದು ಇದಕ್ಕೆ ಸಂಘಟನೆ ವಿರೋಧವಿದ್ದು ಕಳೆದ ಇಪ್ಪತ್ತು ವರ್ಷಗಳಿಂದ ಹೋರಾಟ ಮಾಡಿಕೊಂಡು ಬಂದಿರುವ ಕರ್ನಾಟಕ ಜನಾಂದೋಲನ ಸಂಘಟನೆ ಹೋರಾಟಕ್ಕೆ ಸಂದ ಫಲವಾಗಿದ್ದು ಅಂದು ನಮ್ಮ ಹೋರಾಟದಲ್ಲಿ ಇಲ್ಲದಿರುವ ಕೆಲ ನಮ್ಮ ಸಮುದಾಯದ ಅಣ್ಣ ತಮ್ಮಂದಿರು ಈ ಜಾಗದಲ್ಲಿ ಬಂದು ತಮ್ಮ ಹಕ್ಕು ಪ್ರತಿಪಾದಿಸುತ್ತಿದ್ದಾರೆ ಇಂದು ಅಡಿಗೆ ಮಾಡಿ ಊಟ ಮಾಡುವ ಸಮಯದಲ್ಲಿ ಕಲ್ಲು ಹಾಕುವುದು ಫಸಲು ಬಂದು ಕೊಯ್ಲು ಮಾಡುವ ಸಮಯದಲ್ಲಿ ಬೆಂಕಿ ಹಾಕುವುದು ತರವಲ್ಲ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ಬಂದು ಕುಳಿತು ಮಾತನಾಡಿ ನಂತರ ಬಗೆಹರಿಸಿಕೊಳ್ಳೋಣ ಎಂದು ಹೇಳಿದ ಸಂಘಟನೆ ಮುಖಂಡ ಕೃಷ್ಣಪ್ಪ ಅವರು ಜೊತೆಗೆ ಸರ್ಕಾರ ಹಾಗೂ ಸಂಬಂಧಪಟ್ಟ ಗ್ರೇಟರ್ ಬೆಂಗಳೂರು ಅಥಾರಿಟಿ ಅಧಿಕಾರಿಗಳು ನಮಗೆ ಮೂಲಭೂತ ಸೌಕರ್ಯಗಳಾದ ಕುಡಿಯುವ ನೀರು ವಿದ್ಯುತ್ ಒಳಚರಂಡಿ ವ್ಯವಸ್ಥೆ ರಸ್ತೆ ಸಾರಿಗೆ ಹೀಗೆ ಹಲವು ಸೌ ಸೌಲಭ್ಯಗಳನ್ನು ಸರ್ಕಾರ ಕೂಡಲೇ ಕಲ್ಪಿಸಬೇಕು ಎಂದು ಒತ್ತಾಯಿಸಿ ಕನ್ನಳ್ಳಿ ಕೃಷ್ಣಪ್ಪ ಮಾಧ್ಯಮಕ್ಕೆ ಮಾತನಾಡಿದರು ಜಾಗ ಮಂಜೂರು ಮಾಡಿದೆ ಯಾರಿಗಾದರೂ ಸಂಶಯ ಇದ್ದಲ್ಲಿ ಎಲ್ಲವನ್ನು ಪರಿಶೀಲನೆ ಮಾಡಬಹುದು ಹೀಗಾಗಿ ನಮ್ಮ ಕೆಲಸಕ್ಕೆ ಬಿಬಿಎಂಪಿ ಅಧಿಕಾರಿಗಳು ಹಾಗೂ ಪೊಲೀಸ್ ಅಧಿಕಾರಿಗಳು ಬಂದು ಅಡ್ಡಿಪಡಿಸುವುದು ನಾವು ಸಹಿಸುವುದಿಲ್ಲ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡಲಾಗುವುದು ಎಂದು ಎಚ್ಚರಿಕೆ ನೀಡಿದರು ಈ ಸಂದರ್ಭದಲ್ಲಿ ಕರ್ನಾಟಕ ಜನಾಂದೋಲನ ಸಂಘಟನೆಯ ರಾಜ್ಯಾಧ್ಯಕ್ಷರಾದ ಕೆ ಮರಿಯಪ್ಪ ಪ್ರಧಾನ ಕಾರ್ಯದರ್ಶಿ ಸಿದ್ದಲಿಂಗಯ್ಯ ಮುಖಂಡರಾದ ಕನ್ನಳ್ಳಿ ಕೃಷ್ಣಪ್ಪ ನಾಗರತ್ನ ಸೇರಿದಂತೆ ನಿವಾಸಿಗಳು ಉಪಸ್ಥಿತರಿದ್ದರು ಇದು ಒಂದು ಇಪ್ಪತ್ತ ಐದು ವರ್ಷದ ಹಿಂದೆದ ಹೋರಾಟ ಇದು ಕರ್ನಾಟಕ ಜನಾಂದೋಲನ ಸಂಘಟನೆ ಎಸ್ ಕರ್ನಾಟಕ ಜನಾಂದೋಲನ ಸಂಘಟನೆ ಅಧ್ಯಕ್ಷರು ಮರಿಯಪ್ಪ ಅವರ ನೇತೃತ್ವದಲ್ಲಿ ಆಗಿನಿಂದಲೂ ಶತಾಗತಾಯವಾಗಿ ಹೋರಾಟ ಮಾಡ್ಕೊಂಡು ಬಂದಿದ್ದಕ್ಕೆ ಎರಡು ಸಾವಿರದ ಹನ್ನೆರಡರಲ್ಲಿ ಮಂಜೂರಾಗುತ್ತೆ ಈ ಭೂಮಿ ರಾಜೀವ್ ಗಾಂಧಿ ಆಶ್ರಯ ವಸತಿ ಆಮೇಲೆ ಎರಡು ಸಾವಿರದ ಹದಿನಾಲ್ಕರಲ್ಲಿ ಬಿ ಬಿ ಎಂ ಪಿಗೆ ಹಸ್ತಾಂತರ ಆಗುತ್ತೆ ಬಿ ಬಿ ಎಂ ಪಿ ಹಸ್ತಾಂತರ ಆದಮೇಲೆ ಎಂಟು ಕೋಟಿ ಎರಡು ಲಕ್ಷ ಬಿ ಬಿ ಎಂ ಪಿ ಅವ್ರಿಗೆ ಸ್ಯಾಂಕ್ಷನ್ ಆಗುತ್ತೆ ಏನಕ್ಕೆ ಅಂದರೆ ಈ ಭೂಮಿ ಸಮ ಮಾಡಿ ಆಗಿರುತ್ತೆ ಎಲ್ಲ ಸಮ ಮಾಡಿ ಅವ್ರವ್ರಿಗೆ ಮನೆ ಕಟ್ಕೊಳ್ಳೋದಕ್ಕೆ ವ್ಯವಸ್ಥೆ ಮಾಡಿಕೊಡಿ ಅಂತ ಏನು ಸಮ ಮಾಡ್ದಿರಾ ಆ ಅದು ಹರಾಜಕ್ಕೆ ಹೋಗ್ದಿರ ಅದು ಬೇರೆ ಅದಕ್ಕೆ ಬಳಸ್ಕೊಂಡಿರ್ತಾರೆ ಇದು ಇಲ್ಲಿ ಹೆಣ ಗಿಣಾಲ ಉಂಟ ಇರ್ತಾರೆ ಎಲ್ಲದರಲ್ಲೂ ನಮ್ಮ ಆದಂಥ ಕೆ ಜಿ ಎಸ್ ಕರ್ನಾಟಕ ಜನಂದೊಂದು ಸಂಘಟನೆ ಕಾರ್ಯದರ್ಶಿ ಆದಂಥ ಸಿದ್ಧಲಿಂಗಪ್ಪ ಅವರ ನೇತೃತ್ವದಲ್ಲಿ ತುಂಬ ಶತಾಗತವಾಗಿ ಹೋರಾಟದಿಂದ ಇವತ್ತು ಈ ಭೂಮಿ ಉಳಿದಿದೆ ಆದ್ದರಿಂದ ಆ ಎಂಟು ಕೋಟಿ ಚಿಲ್ಲರೆ ಸಾಂಕ್ಷನ್ ಇದ್ರೂ ಇವತ್ತೆಲ್ಲ ಹೆಣ್ಮಕ್ಳು ಸ್ವಲ್ಪ ಸ್ವಲ್ಪ ಹಣ ಹಾಕಿ ಇವತ್ತೆಲ್ಲ ಅಷ್ಟು ಹತ್ತಿರ ಇಪ್ಪತ್ತಡಿ ಹತ್ತಿರ ಇದ್ದಿದ್ದ ಮಣ್ಣನ್ನು ಇವತ್ತು ತೆರವುಗೊಳಿಸಿ ಮಟ್ಟ ಮಾಡಿ ಜೆ ಇಟಾಚಿ ಜೆ ಸಿ ಬಿ ಎಲ್ಲ ಬಿಟ್ಟರೆ ರಾತ್ರಿ ಆಗಲು ಕೆಲಸ ಕೆಲಸ ಮಾಡಿ ಇವತ್ತು ಇಪ್ಪತ್ತಕ್ಕೆ ಮೂವತ್ತು ಸರ್ಕಾರ ಆದೇಶ ಮಾಡಿರೋದು ಇವತ್ತಕ್ಕೆ ಇಪ್ಪತ್ತಕ್ಕೆ ಹದಿನೆಂಟು ಇಲ್ಲಿ ನಾವು ಜಾಗ ಮಾಡ್ಕೊಂಡಿದ್ದೀವಿ ಯಾಕೆ ಅಂದರೆ ರಸ್ತೆ ಆಗಲ ಇರಲಿ ಆರು ಮೀಟ್ರ್ ರಸ್ತೆ ಕೊಟ್ಟಿದ್ದರು ನಾವು ಇನ್ನೂ ನಾಲ್ಕು ಕಡೆ ಅಸ್ತೆ ರಸ್ತೆ ಆಗಲ ಇರಲಿ ಅಂಥೇಳಿ ಬಿಟ್ಟು ಇವತ್ತು ಎಲ್ಲ ಬಡ ಜನ ಇಲ್ಲಿ ಮನೆ ಕಟ್ತಾ ಇರೋಂಥವ್ರು ಕೂಲಿ ಮಾಡೋಂಥ ಜನ ಇಲ್ಲಿ ಮನೆ ಕಟ್ತಾ ಇಂಥ ಇರೋರು ಇವತ್ತು ಕೆಂಬತ್ತಳ್ಳಿ ಗ್ರಾಮ ಸಂಪೂರ್ಣವಾಗಿ ಅವ್ರಿಗೂ ಒಂದು ಎಲ್ಲ ಸೇರಿ ನೂ ಮುನ್ನೂರ ಎಂಬತ್ತು ಮನೆ ಇಲ್ಲಿ ಚಿಲ್ಲರೆ ಅಲರ್ಟ್ ಆಗಿರೋದು ಇವತ್ತೆಲ್ಲರೂ ಮೊದಲನೇದಾಗಿ ಊರಿನವ್ರಿಗೆ ಒಂದು ಆದ್ಯತೆ ಕೊಟ್ಟು ಎಲ್ಲರೂ ಸೇರಿ ನಾವಿಲ್ಲಿ ಒಂದು ಸೂರು ಕಟ್ತಾ ಇದೀವಿ ಏನ್ ಸಮಸ್ಯೆ ಆಗಿದೆ ಸರ್ ಅಧಿಕಾರಿಗಳಿಂದ ವಿಳಂಬ ಆಗ್ತಾ ಇದೆ ಅಕ್ಕಿ ಏನ್ ಸಮಸ್ಯೆ ಆಗ್ತಾ ಇದೆ ಇವತ್ತು ನಮ್ಗೆ ಮೂಲಭೂತ ಸೌಕರ್ಯ ಬೇಕು ಇಲ್ಲಿ ನೀರಿಲ್ಲ ಕರೆಂಟ್ ಇಲ್ಲ ಒಳಚರಂಡಿ ಇಲ್ಲ ರಾಜ್ ಕಾಲುವೆ ಇದೆ ಎಲ್ಲ ಅದಕ್ಕೂ ವ್ಯವಸ್ಥೆ ಮಾಡಿಕೊಡ್ಬೇಕು ಅದೇ ರೀತಿಯಾಗಿ ಬೋರ್ವೆಲ್ ಹಾಕ್ಸ್ಕೊಡ್ಬೇಕು ಬೇಗನೆ ನೀರಿಗೆ ಎಲ್ಲ ಥರ ಮೂಲ ಸೌಕರ್ಯ ಆ ಸರ್ಕಾರ ಮಾಡಿಕೊಡ್ಬೇಕು ಅದೇ ರೀತಿಯಾಗಿ ಹಕ್ಕುಪತ್ರನೂ ಮುಖ್ಯವಾಗಿ ಎಲ್ಲ ಫಲಾನುಭವಿಗಳ ಪಟ್ಟಿನ ನಾವು ಅವಾಗೇ ಸಲ್ಲಿಸಿದ್ದೀವಿ ಇವತ್ತು ಹೊಸದಾಗಿ ಏನು ಅದನ್ನು ರೆಡಿ ಮಾಡಿ ಯಾವ ರೀತಿ ಬಿ ಬಿ ಎಂ ಪಿ ಅಧಿಕಾರಿಗಳು ಕೊಡ್ತಾರೆ ಅಂಥೇಳಿ ಅದನ್ನು ನೋಡಿಸಿ ಆ ರೀತಿಯಾಗಿ ಪ್ರತಿಯೊಬ್ಬರಿಗೂ ಹಕ್ಕುಪತ್ರನೂ ಸಿಕ್ಕಬೇಕು ಎಲ್ಲ ರೀತಿಯಾದ ಮೂಲಮುಕ್ತ ಸೌಕರ್ಯ ಸಿಕ್ಕಬೇಕು ಅಂತ ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತೀನಿ ಹಾಗೆ ಅದೇ ರೀತಿಯಾಗಿ ಇನ್ನು ನಮ್ಮ ಅಣ್ಣ ತಂದಿರೇ ಆದರೆ ಬೇರೆ ಬೇರೆ ಸಂಘಟನೆಗಳು ಇವತ್ತೊಂದು ದಿವಸ ಕೆ ಜಿ ಎಸ್ ಸಂಘಟನೆಗೆ ಆಗಿರುವಂಥದ್ದನ್ನು ಇವಾಗ ನಮಗೆ ಕೊಡದಿರೋ ಇದ್ದರೆ ನಾವು ಆ ರೀತಿ ಈ ರೀತಿ ಅಂತ ಅಧಿಕಾರಿಗಳಿಗೆ ದಿಕ್ಕು ತಪ್ಪಿಸುವಂಥ ಕೆಲಸ ಆಮೇಲೆ ಪೊಲೀಸು ಪೊಲೀಸ್ಗೂ ಇದಕ್ಕೂ ಏನು ಸಂಬಂಧ ಇದೆ ಪೊಲೀಸವರು ಯಾರೋ ಮಾತು ಕೇಳಿ ಪೊಲೀಸವರೆಲ್ಲ ಬಂದು ಕೆಲಸದವ್ರನ್ನ ಬೆದರಿಕೆ ಹಾಕೋದು ಈ ರೀತಿ ಎಲ್ಲ ಕೆಲಸ ಆಗ್ತಾಯಿದೆ ಆ ರೀತಿ ಆಗಬಾರ್ದು ಇಲ್ಲಿ ಅಡಿಗೆ ಆಗಿದೆ ಊಟ ಮಾಡೋಂಥ ಸಮಯದಲ್ಲಿ ಮಣ್ಣು ಹಾಕುವಂಥ ಕೆಲಸ ಮಾಡಬೇಡ್ರಿ ಅದೇ ರೀತಿಯಾಗಿ ಬೆಳೆ ಬೆಳೆದಿದೆ ಬೆಳೆ ಕುಯ್ಯೋಣ ಅಂತ ಎಲ್ಲ ಬಂದಾಗ ಅದಕ್ಕೆ ಬೆಂಕಿ ಕೆಲಸ ಮಾಡಬೇಡ್ರಿ ಎಲ್ಲರೂ ಸಮಾಧಾನದಿಂದ ಸಂತೋಷದಿಂದ ಎಲ್ಲರೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ಆಲದ ಮರದ ಕೆಳಗಡೆ ಎಲ್ಲರೂ ನಾವು ಒಂದಾದ ತಾಯಿ ಮಕ್ಕಳಾಗಿ ಹೋಗೋಣ ಅಂತ ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ ಅದಕ್ಕೆ ಮುಂದಕ್ಕೆ ಏನಾರು ಇದೇ ರೀತಿಯಾಗಿ ಇದಾಗಿ ಹೋಯ್ತಂದ್ರೆ ನಾವು ಉಗ್ರವಾದ ಹೋರಾಟನ ಮಾಡಬೇಕಾಗುತ್ತೆ ಮನೆ

ಮತ್ತೆ ಇದು ಒಕ್ಲೆದಕ್ಕೆ ಸಾಧ್ಯ ಇಲ್ಲ ಯಾಕೆ ಅಂತಂದ್ರೆ ನಾವು ಯಾವ್ದೋ ಜಮೀನಲ್ಲೋಗಿ ಸರ್ಕಾರ ಒಂದು ಏನು ಸರ್ಕಾರಕ್ಕೆ ಅನುಕೂಲ ಆಗಬೇಕಾಗಿರುವಂತ ಜಮೀನು ನಾವೇನು ಹೋಗ್ಲಿಲ್ಲ ನಮಗೆ ಎರಡ್ ಸಾವಿರದ ಹನ್ನೆರಡರಲ್ಲೇ ಮಂಜೂರಾಗಿರುವಂತದ್ದು ಕೆಜೆ ಎಸ್ ಸಂಘಟನೆಗೆ ಮಂಜೂರಾಗಿದೆ ನೀವು ಬೇಕಾದ್ರೆ ದಾಖಲಾತಿಗಳನ್ನೆಲ್ಲ ನೀವು ಪರಿಶೀಲನೆ ಮಾಡ್ಕೊಳ್ಬಹುದು ಅದ್ರ ಜೊತೆಗೆ ಏನಾಯ್ತು ಬಿ ಬಿ ಎಂ ಪಿಗೆ ಹಸ್ತಾಂತರ ಮಾಡಿದ್ರು ಎರಡ್ ಸಾವಿರದ ಹನ್ನೆರಡನೇ ಇಸ್ವಿಯಲ್ಲಿ ನಮ್ಮ ಕೃಷ್ಣ ಸರ್ ಅವರು ಹೇಳಿದಾಗ ಎಂಟು ಕೋಟಿ ಎರಡು ಲಕ್ಷ ನಮಗೆ ಸ್ಯಾಂಕ್ಷನ್ ಆಯ್ತು ಆ ಹಣನೂ ಬಿಬಿಎಂಪಿ ಅವ್ರು ತಿಂದ್ ಹಾಕಿದ್ದಾರೆ ಹಾಗಿದ್ದಾಗ ಕೋವಿಡ್ ಬಂತು ಕೊರೋನಾದಲ್ಲಿ ನಾವಿದ್ದಂಥ ಪಟ್ಟಿರ್ಲೋರು ಎಷ್ಟೋ ಜನ ಸತ್ತೋದ್ರು ಈಗ ನಾವೇನು ಮಾಡಬೇಕು ಇವರು ನಮಗೆ ಸೈಟ್ ಕೊಡೋವರೆಗೂ ನಾವು ಇರ್ತೀವೋ ಇಲ್ವೋ ಗೊತ್ತಿಲ್ಲ ಎಷ್ಟು ಜನ ಇರ್ತಾರೋ ಇಲ್ವೋ ಗೊತ್ತಿಲ್ಲ ಸತ್ತೋಗ್ತಾರೆ ಅದಕ್ಕೆ ಏನ್ ಮಾಡಿದ್ವಿ ನಾವು ಮನೆ ಮಠ ಇಲ್ಲದೆ ಇರುವಂತವ್ರು ಎಷ್ಟೊಂದು ನಿರ್ಗತಿಗರು ಬಡವರು ಹೆಣ್ಣು ಮಕ್ಕಳು ಏನ್ ಮಾಡಿದ್ವಿ ನಾವೇ ಸ್ವಲ್ಪ ಸ್ವಲ್ಪ ದುಡ್ಡು ಹಾಕೊಂಡ್ವಿ ಈ ಜಮೀನು ಸುಮಾರು ಇಪ್ಪತ್ತು ಮೂವತ್ತು ಅಡಿಗಳಷ್ಟು ಆಳ ಇತ್ತು ಅದನ್ನ ನಾವು ಮುಚ್ಚಿ ಅದನ್ನೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀವಿ ಈಗ ಕ್ಲೀನ್ ಮಾಡ್ಕೊಳ್ತಾ ಇದೀವಿ ಇಪ್ಪತ್ತೈದು ವರ್ಷಗಳಿಂದ ಹೋರಾಟ ಮಾಡ್ಕೊಂಡು ಬರ್ತಾ ಇದೀವಿ ಆಗಿಲ್ದೇ ಇರುವಂತ ಸಂಘಟನೆಗಳು ಆಗ ಇಲ್ದೇ ಇರುವಂತ ಕಿಡಿಗೇಡಿಗಳು ಈಗ ನಾವು ಸಮ ಮಾಡಿದ ತಕ್ಷಣ ಯಾಕೆ ಬರ್ತಾರೆ ಇದಕ್ಕೆ ನಮ್ಗೆ ಉತ್ತರ ಬೇಕಲ್ವಾ ಇದನ್ನ ಕೇಳೋದಕ್ಕೆ ಅಧಿಕಾರ ಯಾರಿಗಿದೆ ಇಲ್ಲಿ ಬಡಬಗ್ರ ಇದಾರೆ ನಾವು ಬಡಬಾಗ್ರೆ ಏನ್ ಮಾಡ್ತಾ ಇದ್ದೀವಿ ನಾವೇ ಅದನ್ನ ನಮ್ಮದೇ ದುಡ್ಡು ಹಾಕೊಂಡು ನಾವು ಕೆಲಸ ಮಾಡಿ ನಮಗೆ ಏನ್ ಕೊಟ್ಟಿದ್ದಾರೆ ಒಂದು ಇಪ್ಪತ್ತು ಮೂವತ್ತು ಆ ಜಾಗದಲ್ಲಿ ನಾವು ಮನೆಗಳ್ ನಿರ್ಮಾಣ ಮಾಡ್ಕೊಳ್ಳೋಣ ಅಂತ ನಾವು ಮಾಡ್ತಾ ಇದ್ರೆ ಕೆಲಸ ಮಾಡ್ತಾ ಇದ್ರೆ ಯಾರೋ ಬರೋದು ಬ್ಲಾಕ್ ಮೇಲ್ ಮಾಡೋದ ಇದು ಬ್ಲಾಕ್ ಮೇಲ್ ತಂತ್ರನ ಇದು ನಮಗೊಂದು ಹತ್ತು ಸೈಟ್ ಕೊಡ್ಲಿಲ್ಲ ಅಂತಂದ್ರೆ ನಾವಲ್ಲಿ ಡೆಮಾಲೇಷನ್ ಮಾಡ್ತೀವಿ ನಾವೇನ್ ಎದ್ಕೊಂಡ್ಬಿಡ್ತೀವ ಅದಕ್ಕೆಲ್ಲ ಜಗ್ಗೋದು ಬಗ್ಗೋದು ನಮ್ಮ ಜೈಮಾನದಲ್ಲೇ ಇಲ್ಲ ನಾವು ಹೋರಾಟಗಾರ್ರೆ ಹುಟ್ಟು ಹೋರಾಟಗಾರ್ರೆ ಎಲ್ಲಿ ತನಕ ಬೇಕಾದ್ರೂ ಹೋರಾಟಗಳನ್ನು ಮಾಡ್ತೀವಿ ಸರ್ಕಾರಕ್ಕೆ ಮುಟ್ಟೋ ಮುಟ್ಸೋವರ್ಗು ಹೋರಾಟಗಳನ್ನು ಮಾಡ್ತೀವಿ ಯಾರು ನೀವು ಕಿಡಿಗೇಡಿಗಳು ಬಂದು ಇಲ್ಲಿ ಬೆದರಿಕೆ ಮಾಡ್ತೀರಿ ಬನ್ನಿ ಈಗ ಯಾರು ಇಲ್ಲದೆ ಇರೋವಾಗೆಲ್ಲ ಬರೋದು ಆರು ಗಂಟೆ ಏಳು ಗಂಟೆಯಲ್ಲಲ್ಲ ಮಫ್ತಿಯಲ್ಲಿ ಪೊಲೀಸ್ ಅವ್ರಿಗೆ ಕರ್ಕೊಂಬರೋದಲ್ಲ ಪೊಲೀಸ್ ಅವ್ರಿಗೂ ಸಿವಿಲ್ ಮ್ಯಾಟ್ರಿಗೆ ಏನಿದೆ ಸರ್ ಸಂಬಂಧ ಏನಿದೆ ಪೊಲೀಸ್ ಅವ್ರು ಯಾಕೆ ಬರಬೇಕು ಗಲಾಟೆ ಆದರೆ ಬರಬೇಕು ಅಲ್ವಾ ಏನಕ್ಕೆ ಬರ್ತಾರೆ ಪೊಲೀಸ್ ಅವರು ನಾವು ಕಂಪ್ಲೇಂಟ್ ಮಾಡಿದ್ದೀವ ಇಲ್ಲ ಬೇರೆಯವ್ರು ಯಾರಾದರೂ ಕಂಪ್ಲೇಂಟ್ ಮಾಡಿದಾರಾ ಇಲ್ಲಿ ಗಲಾಟೆ ಆಗ್ತಾ ಇದೆ ಅಂತ ಏನಕ್ಕೆ ಸರ್ ಬರ್ತಾರೆ ಇದರಲ್ಲಿ ಯಾರು ಕಷ್ಟಪಟ್ಟಂತ ಯಾರೋ ಅನುಕೂಲವಾಗಿರುವಂಥವ್ರು ಯಾರೋ ಪೊಲೀಸವರು ಸಮೇತ ಯಾರೋ ಒಬ್ಬರು ಇಬ್ಬರು ನಿರ್ಗತಿಕರು ಅವರು ಏನು ಇಲ್ಲದೇ ಇರೋರು ಮನೆಗಳು ಕಟ್ಕೊಳ್ತಾ ಇದ್ದಾರೆ ಸುಮ್ಮನೆ ಕೊಟ್ಟಿದ್ದೀವಿ ಸಹಿತ ಅವ್ರಗಳಿಗೂ ಹಂಗಿದ್ದಾವಾಗ ಕಿಡಿಗೇಡಿಗಳು ಮಾತು ಕೇಳ್ಕೊಂಡು ಅಧಿಕಾರಿಗಳು ಯಾರು ಬರ್ತಾರೆ ಈಗ ನೀವು ಮೀಡಿಯಾದವರು ನೀವು ಎಷ್ಟೊತ್ತಿಗೆ ಬರೋದಕ್ಕೂ ನಿಮಗೆ ಪರ್ಮಿಷನ್ ಇದೆ ಒಬ್ಬ ಅಧಿಕಾರಿ ಬಿ ಬಿ ಎಂ ಪಿ ಆಗಿರ್ಬೋದು ಪೊಲೀಸ್ ಪೊಲೀಸ್ ಅವ್ರಿಗೂ ಬರೋವಂಥ ಅಧಿಕಾರ ಇದೆ ಬಿ ಬಿ ಎಂ ಪಿ ಅಧಿಕಾರಿಗಳು ಆರು ಗಂಟೆ ಏಳು ಗಂಟೆ ಮೇಲೆ ಡ್ಯೂಟಿ ಮಾಡ್ತಾರಾ ಇದು ಬೇಕಲ್ಲ ನಮಗೆ ಯಾರು ಅವರೆಲ್ಲ ಮತ್ತೆ ಇದೆಲ್ಲ ಹೇಳಿಕೆ ಕೇಳಿಕೆ ಮಾತುಗಳು ಮಾತಾಡಿಕೊಂಡು ನಮ್ಮನ್ನು ಬ್ಲ್ಯಾಕ್ ಮೇಲ್ ಮಾಡಕ್ಕೆ ಬರೋದಾ ಇಲ್ಲಿ ನಾವು ಕಷ್ಟಪಟ್ಟು ದುಡಿದು ಇದನ್ನ ನಾವು ಪಡ್ಕೊಂಡಿದೀವಿ ಇಪ್ಪತ್ತು ವರ್ಷಗಳು ನಿಮಗೆ ಪರಿಶೀಲನೆ ಮಾಡ್ಬೇಕಂದ್ರೆ ಧಾರಾಳ್ ಹೋಗಿ ನಮ್ಮ ಅಂಜನಾಪುರ ಬಿ ಬಿ ಎಂ ಪಿ ಹೋಗಿ ಅಥವಾ ನಮ್ಮ ಜಯನಗರ ಏನು ಝೋನ್ ಇದೆ ಝೋನ್ ಆಫೀಸ್ ಅಲ್ಲಿ ಹೋಗಿ ನೀವು ಪಟ್ಟಿ ಚೆಕ್ ಮಾಡ್ರಿ ನಮ್ಗೆ ಆದೇಶ ಆಗಿರುವಂತ ಕಾಪಿಗಳನ್ನೆಲ್ಲ ಚೆಕ್ ಮಾಡಿ ನಮಗೆ ಏನೇನಿದೆ ಎಲ್ಲ ಪ್ರತಿಯೊಂದು ಪರಿಶೀಲನೆ ಮಾಡಿ ಖಂಡಿತವಾಗ್ಲು ನೀವು ಸತ್ಯಾಸತೆಯನ್ನ ನಿಮ್ಮ ಮೀಡಿಯಾ ಚಾನೆಲ್ ಗಳ ಹಾಕಬೇಕು ಬಡವರಿಗೆ ನ್ಯಾಯ ಒದಗಿಸ್ಕೊಡ್ಬೇಕು ತಾವು ಇವತ್ತು ರಾಜಕಾರಣಿಗಳು ನಡೀತಾ ಇದೆ ಇಲ್ಲ ಅಂದ್ರೆ ನಿಮ್ಮ ದಲಿತ ಪರ ಮುಖಂಡರು ನಿಮ್ಗೆ ದೌರ್ಜನ್ಯ ಮಾಡ್ತಾರೆ ಸರ್ ಖಂಡಿತ ರಾಜಕಾರಣಿಗಳು ಕುಮ್ಮಕ್ಕು ಖಂಡಿತ ಇಲ್ಲ ಅನ್ಕೋತೀನಿ ಯಾಕಂತ ನಾನು ಹೇಳ್ತೀನಿ ಈ ಇದ್ರಲ್ಲಿ ಹೇಳ್ಬೇಕು ಅಂತಂದ್ರೆ ನಿಮ್ಗೆ ಮೊನ್ನೆ ತಾನೇ ಡಿ ಕೆ ಶಿವಕುಮಾರ್ ಸರ್ನ ಮತ್ತೆ ಡಿ ಕೆ ಸುರೇಶ್ ಸರ್ ಅವ್ರನ್ನ ನಾವು ಮೀಟ್ ಮಾಡಿ ಈಗಲ್ಲ ಸುಮಾರು ಇಪ್ಪತ್ತು ವರ್ಷಗಳಿಂದನೂ ಅವ್ರನ್ನ ನಾವು ಭೇಟಿ ಮಾಡ್ಕೊಂಡು ಅವ್ರ ಮನವಿಗಳನ್ನ ಸಲ್ಸ್ಕೊಂಡ್ ಬಂದಿದೀವಿ ಖಂಡಿತ ಅವ್ರು ನಮ್ಗೆ ಆದೇಶ ಆದೇಶ ಕಾಪಿನ ನೋಡ್ಬಿಟ್ಟೆ ಅವ್ರು ಮಾಡಿ ಅಂತಾನೆ ಹೇಳಿದ್ದಾರೆ ಅದ್ರ ಜೊತೆಗೆ ಈ ಒಂದು ಭಾಗದ ನಮ್ಮ ಎಂ ಎಲ್ ಎ ಸಾಹೇಬ್ರ ಹತ್ರನೂ ಹೋಗಿ ಬಂದಿದ್ವಿ ಅವ್ರು ಯಾವ್ದೇ ಅವ್ರ ಕಡೆಯಿಂದನು ನಮಗ್ ತೊಂದರೆ ಇಲ್ಲ ಅವ್ರ ಕಡೆಯಿಂದನೂ ತೊಂದರೆ ಇಲ್ಲ ಆದ್ರೆ ಬಿ ಬಿ ಎಂ ಪಿ ಅಧಿಕಾರಿಗಳಂತ ಸುಳ್ಳು ಮಾಹಿತಿ ಕೊಟ್ಕೊಂಡು ನಮ್ಮ ಜನ ಏನೋ ಅವ್ರ ಒಂದು ಅಷ್ಟು ಕಟ್ಟಿಕೊಂಡು ಆ ಮನೆ ವಾಸಕ್ಕೆ ವಾಸಕ್ ಬರ್ತೀವಿ ಅಂದ್ರೆ ಅವ್ರನ್ನ ಬಂದು ಕೆಲಸ ನಿಲ್ಲಿಸಬೇಕು ಅಂತ ಧಮಕಿ ಹಾಕೋದು ಎಷ್ಟು ಮಾತ್ರ ಸರಿ ಸರ್ ಇದು ಕಿಡಿಗೇಡಿಗಳು ಯಾರೋ ಸಂಘಟನೆಗಳು ಹೆಸರಿಕೊಂಡ್ ಬರ್ತಾ ಇರೋದು ಅವ್ರು ಯಾರಂತ ಸರ್ ನಮ್ಗೆ ಆದೇಶ ಆಗಿದೆ ಸರ್ ನಾವ್ ಆದೇಶದ ಪ್ರಕಾರ ಪಟ್ಟಿಯಲ್ಲಿ ಏನಿದೀವಿ ನಾವ್ ಬಂದಿದೀವಿ ನಾವ್ ಕಟ್ಕೊಳ್ತಾ ಇದ್ದೀವಿ ಅವ್ರೇನೋ ಹೇಳ್ತಾರಂತೆ ಯಾರೋ ಆರ್ ಲಕ್ಷ ಎಂಟ್ ಲಕ್ಷ ಅಂತೆಲ್ಲ ಮಾತಾಡಿದಾರೆ ಇಲ್ಲಿ ಯಾರು ಆರ್ ಲಕ್ಷ ಎಂಟ್ ಲಕ್ಷದ್ದು ಜನ ಯಾರಿಲ್ಲ ನೀವೇ ನೋಡ್ಕೊಳ್ಳಿ ಯಾರಾದ್ರೂ ಹಂಗ್ ಇದ್ರೆ ಆರ್ ಲಕ್ಷ ಎಂಟ್ ಲಕ್ಷ ಕೊಡೋರು ಇಲ್ಲೇ ಬೇಕಾಗಿಲ್ಲ ಪಕ್ಕದ ಲೇಔಟ್ ಅಲ್ಲಿ ಹೋಗಿ ಸೈಡ್ ತಗೊಳ್ಬಹುದು ಅಲ್ವಾ ಸರ್ ಎಲ್ಲ ನಿರ್ಗತಿಕರು ಇರೋ ಅಂಥದ್ದು ನಾವುಗಳು ಏನು ಅವ್ರ ಕೈಲಾಗಿ ಮಾತ್ರ ಅವ್ರ ಮನೆಗಳು ಕಟ್ಕೊಳ್ತಾ ಇದ್ರೆ ಅವ್ರು ಏನು ಮಾಡ್ತಾರೆ ಅವ್ರದ್ದೇ ಯಾರನ್ನೋ ಒಬ್ಬರು ನಿಲ್ಲಿಸಿ ವಿಡಿಯೋ ಮಾಡಿಬಿಟ್ಟು ಅದು ಬೇರೆ ಅವ್ರಗಳಿಗೆ ಇದು ಮಾಡ್ಕೊಟ್ಬಿಟ್ರೆ ಹೇಗೆ ನೀವು ಪ್ರತಿಯೊಬ್ಬರು ವಿಚಾರಿಸ್ಕೊಳ್ಳಿ ಸರ್ ಇದು ನಾವು ಒಬ್ರು ಹೇಳಿಬಿಟ್ರೆ ಸಾಕಾಗಲ್ಲ ಲೀಡರ್ಗಳು ಪ್ರತಿಯೊಬ್ಬ ಹೆಣ್ಣುಮಕ್ಳು ಇಲ್ಲಿ ಏನು ಫಲಾನುಭವಿಗಳು ಬಂದಿದ್ದಾರೆ ಅವ್ರನ್ನೆಲ್ಲ ವಿಚಾರಿಸಿ ಎಷ್ಟು ವರ್ಷಗಳಿಂದ ಇದ್ದೀರಿ ಎಷ್ಟು ಹೋರಾಟ ಮಾಡಿದೀರಿ ನಿಮ್ಮದು ಏನು ಕಷ್ಟ ಸುಖ ಇಲ್ಲ ನೀವು ಅವ್ರಗಳನ್ನೇ ವಿಚಾರಿಸ್ಕೊಳ್ಳಿ ನಾವು ಹೇಳಿದ್ರೆ ತಪ್ಪಾಗ್ಬಿಡುತ್ತೆ ಒಬ್ಬರೇ ಅಲ್ವಾ